ಏಯ್ ಇದು ತ್ರಿಕಾ, ಇನ್ ಯಾಕೆ ಹೋಗ್ತೈತ್ರಿಕಾ?
ಇಲ್ಲಿ ಇರೋದು ಈಗ.
ನೀರು ಅಲ್ಲಿಗೆ ಹೋಗುವಂತ ಕೇಳೋದೇನವ.
ಬಾ ಬಾ ಬೇಡ.
ಏ ಅಣ್ಣ ಇರೋಣ,
ಸುಮ್ಮನೆ ಇರಮರೆ, ಐಲ್ಯಾಂಡ್ ಅಲ್ಲಿ ಬರ್ತಾವ.
ಸುಮ್ಮನೆ ಏನೇನ ಮಾತಾಡ್ತಾರಲ್ಲ ಅಣ್ಣ ನೀವು, ಒಂಚೂರು ಗೊತ್ತಾಗಲ್ಲ ನಿಮ್ಗ.
ಏ
ಇದಕ್ಕಮರ.
ನೀರ್ನ.
ಜಾಸ್ತಿ ಆಯ್ತಪ್ಪ ಶಂಕರ ಈಗ.
ಹ್ಮ್. ಏನು ಎಚ್ ಡಿ ಕೋಟೆ ತಾಲೂಕಿನ ಜೀವನದಿ ಅಂತ ಹೇಳ್ತಾ ಇದ್ದೀವಿ. ಆ ಜೀವನದಿ ಇವತ್ತು ನಮ್ಮ ರೈತರಿಗೆ ಆ ಜೀವನದಿ ಆಗಿಲ್ಲ ಅನ್ನೋ ಮಟ್ಟಕ್ಕೆ ನಾನು ಹೇಳ್ತಾ ಇದ್ದೀನಿ. ಯಾಕೆಂದ್ರೆ ಇವತ್ತು ರೈತರು ಕಷ್ಟಪಟ್ಟು ಬೆಳೆದಂತ ಬೆಳೆಗಳೆಲ್ಲ ಸಂಪೂರ್ಣ ಹಾಳಾಗಿದೆ. ಯಾರೂ ಕೂಡ ಸರ್ಕಾರ ರೀತಿ ಯಾವುದೇ ರೀತಿ ಮಾಹಿತಿ ನೀಡಿಲ್ಲ. ಆ ಏನು ರೈತರುಗಳೇ ಆ ಅಷ್ಟೋ ಇಷ್ಟೋ ಸಾಲ ಸೋಲ ಮಾಡಿ ಅಷ್ಟೋ ಇಷ್ಟೋ ಬೆಳೆನ ಬೆಳೆದಿದ್ರು. ಈ ಒಂದು ಮಳೆಗಾಲದಲ್ಲೂ ಕೂಡ ಅಷ್ಟೋ ಸ ಬೆಳೆನ ಬೆಳೆದಿದ್ರು. ಆ ಬೆಳೆಗಳೆಲ್ಲ ಈಗ ಸಂಪೂರ್ಣವಾಗಿ ಎಲ್ಲ ಬೆಳೆಗಳು ಅಕ್ಕಪಕ್ಕದ ರಸ್ತೆ ನದಿ ಪಕ್ಕದಲ್ಲಿದ್ದಂಥ ರೈತರ ಬೆಳೆಗಳೆಲ್ಲ ಸಂಪೂರ್ಣ ನಾಶ ಆಗಿದೆ. ಜೊತೆಗೆ ನಮ್ಮ ಗ್ರಾಮದ ಕಟ್ಟೆಮನಹಳ್ಳಿ ಗ್ರಾಮದ ಕೆಣಗಣಪ್ಪ ಎಂಬುವರ ಮನೆ ಎರಡ್ ಸಾವಿರದ ಹತ್ತೊಂಬತ್ತರಲ್ಲೂ ಕೂಡ ಇದೇ ರೀತಿ ಸಂಪೂರ್ಣ ಮುಳುಗಡೆ ಆಗಿತ್ತು. ಈಗಲೂ ಸಂಪೂರ್ಣ ಮುಳುಗಡೆ ಆಗಿ ಒಂದ್ ಕಡೆಯಿಂದ ಕುಸಿತಾ ಇದೆ. ಅವರ ಕಳಿಸರಿನೇ ಫ್ಲಡ್ ವತಿಯಿಂದ ಮನೆ ಮಾಡ್ಬೇಕಾಯ್ತು, ಮನೆ ಮಾಡಿಲ್ಲ. ಈ ಬಾರಿ ಆದ್ರೂ ಕೂಡ ಸರ್ಕಾರ ಎಚ್ಚೆತ್ತುಕೊಂಡು ಈ ಕೂಡಲೇ ಸಂಪೂರ್ಣ ರಸ್ತೆ ಹಾಳಾಗಿದೆ. ಜೊತೆಗೆ ನಮ್ಮ ಏನು ಈ ಭಾಗದ ಕಟ್ಟೆಮನಹಳ್ಳಿಯಿಂದ ಹಿಡಿದು ಅಪ್ ಟು ಬಾವಲಿವರೆಗೂ ಕೂಡ ಇದೇ ರಸ್ತೆ ಸಂಪರ್ಕ ಕಲ್ಪಿಸ್ತಾ ಇತ್ತು. ಆ ಸಂಪರ್ಕಕ್ಕೆ ಈ ಸೇತುವೆನೇ ನಮ್ಗೆ ಬೆನ್ನೆಲುಬಾಗಿದ್ದ ಸೇತುವೆ. ಆ ಸೇತುವೆ ಸಂಪೂರ್ಣ ಹಾಳಾಗಿದೆ. ಈ ಕೂಡಲೇ ಸರ್ಕಾರ ಗಮನದಲ್ಲಿಟ್ಕೊಂಡು ರೈತರಿಗೆ ಪರಿಹಾರದ ಜೊತೆಗೆ ಈ ಸ ಈ ರಸ್ತೆನೂ ಕೂಡ ಈ ಸೇತುವೆನೂ ಕೂಡ ದುರಸ್ತಿ ರೆಡಿ ಮಾಡ್ಬೇಕಂತೇಳಿ ನಾನು ಮನವಿ ಮಾಡ್ಕೊತಾ ಇದ್ದೀನಿ.
ಆ ಕ್ಷೇತ್ರ.